ಹಾಯ್, ನಮಸ್ತೆ ರೀ ಫ್ರೆಂಡ್ಸ್, ಎಲ್ರಿಗೂ ಸಮಸ್ತ ಕರುನಾಡಿನ ಜನತೆಗೆ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾವು ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ದಾವಣಗೆರೆಯಿಂದ ತೊಂಬತ್ತಾರು ಕಿಲೋಮೀಟರ್ ದೂರದಲ್ಲಿರುವಂಥ, ಅಂದರೆ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಹೊಂಕಣ ಅನ್ನೋ ಗ್ರಾಮದಲ್ಲಿ ಶ್ರೀ ಗುಬ್ಬಿ ನಂಜುಂಡೇಶ್ವರ ಮಹಾಶಿವಯೋಗಿಗಳು ಇಲ್ಲಿ ಜೀವಂತ ಸಮಾಧಿಯಾಗಿರುವಂಥ ಒಂದು ಪ್ಲೇಸ್ ಇದು. ಅಂತಂದರೆ ಇವರು ಇಲ್ಲಿನ ಒಂದು ಸುತ್ತಮುತ್ತ ಇರುವಂಥ ಜನತೆಗೆ ನಡೆದಾಡುವ ದೇವರು ಅಂತಲೇ ಹೇಳ್ಬೋದು. ಅಂಥ ಒಂದು ಪ್ಲೇಸಿಗೆ ನಾನಿವತ್ತು ಬಂದಿದ್ದೀವಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಈ ಒಂದು ಗುಬ್ಬಿ ನಂಜುಂಡೇಶ್ವರ ಮಹಾಶಿವಯೋಗಿಗಳ ಆಶೀರ್ವಾದ ನಮ್ಮ ಅಪ್ಪಾಜಿಯರಿಗೆ ಸಿಕ್ಕತ್ತಿ ಅಂತಂದ್ರೆ ಅದರಂಥ ಪುಣ್ಯಶಾಲಿಗಳು ನಮ್ಮಂಥ ಪುಣ್ಯಶಾಲಿಗಳು ಯಾರೂ ಇಲ್ಲ. ಯಾಕಪ್ಪ ಅಂತಂದರೆ ನಮ್ಮ ಅಪ್ಪಾಜಿಯರು ಇವರ ಒಂದು ನಂಜುಂಡೇಶ್ವರ ಗುಬ್ಬಿ ನಂಜುಂಡೇಶ್ವರರ ಒಂದು ನಾಟಕನ ಮಾಡ್ತಾಯಿದ್ರು ಅವಾಗೆಲ್ಲ. ಆವಾಗ ಈ ಅಜ್ಜಾರದು ಆಶೀರ್ವಾದದಿಂದನ ನಾವು ಇವತ್ತು ಎಲ್ಲರೂ ಒಂದು ಇವತ್ತಿನವರೆಗೂ ಈ ಅಜ್ಜಾರನ್ನ ನಾವು ನೆನೆಸ್ಕೊಂಡ ಒಂದು ಹೊತ್ತು ಊಟ ಮಾಡ್ತೇವೆ ಅಂದ್ರೆ ಅದು ತಪ್ಪಾಗಂಗಿಲ್ಲ. ನಿಜವಾಗ್ಲೂ ಅದೊಂದು ನಮ್ಮ ಪುಣ್ಯ. ಹಾಗಾಗಿ ನಾವು ಚಿಕ್ಕವರಿದ್ದಾಗಿಂದನೂ ನಮಗೆ ಈ ಒಂದು ಪ್ಲೇಸಿಗೆ ನಾವು ಬರೋದು ಹೋಗೋದು ಮಾಡ್ತಾ ಇರ್ತೇವೆ. ಗುಬ್ಬಿ ನಂಜುಂಡೇಶ್ವರ ಮಹಾಸ್ವಾಮಿಗಳು ಅಂತಂದರೆ ಈ ಒಂದು ಭಾಗದ ಜನರಿಗೆ ನಡೆದಾಡೋ ದೇವರು ಅಂತಲೇ ಪ್ರಸಿದ್ಧಿ ಪಡೆದಂಥವ್ರು. ಯಾಕಪ್ಪ ಅಂತಂದರೆ ಇವರ ಒಂದು ಪವಾಡಗಳು ಹತ್ತು ಹಲವಾರು, ಇವರು ಹೇಳಿದ್ದ ಮಾತುಗಳು ಆಮೇಲೆ ಪ್ರಮಾಣಗಳು ಯಾವುದು ಸುಳ್ಳಾಗ್ತಿರ್ಲಿಲ್ಲಂತೆ. ಅಂಥ ಪವಾಡ ಪುರುಷರು ಈ ಗುಬ್ಬಿ ನಂಜುಂಡೇಶ್ವರ ಮಹಾಸ್ವಾಮಿಗಳು. ಅದರಲ್ಲಿ ಈ ಜನಗಳು ತಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಂಡು, ತಮ್ಮ ಆಸೆ ಆಕಾಂಕ್ಷೆಗಳನ್ನು ಹೇಳ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲದನ್ನು ಕೊಡೋವಂಥ ಈ ಒಂದು ನಂಜುಂಡೇಶ್ವರ ಮಹಾಶಿವಯೋಗಿಗಳು. ಇಂಥ ಒಂದು ದೈವ ಸನ್ನಿಧಿಗೆ ನಾವು ಇವತ್ತು ಬಂದೇವಿ ಅಂತಂದ್ರೆ ನಿಜವಾಗ್ಲೂ ನಾವು ಭಾಗ್ಯಶಾಲಿಗಳು. ಅಂಥ ಒಂದು ದೇವಸ್ಥಾನಕ್ಕೆ ಬಂದು ನಾವು ಇವತ್ತು ದರ್ಶನ ಮಾಡ್ಕೊಂಡೇವಿ. ಈ ಗುಬ್ಬಿ ನಂಜುಂಡೇಶ್ವರ ಮಹಾಶಿವಯೋಗಿಗಳು ತಮ್ಮ ಒಂದು ಅವಧಿ ಪೂರ್ವದಲ್ಲಿ ತಾವು ಇಲ್ಲೇ ಬಂದು ಐಕ್ಯ ಆಗಬೇಕು ಅಂತ ಹೇಳಿ ಹೇಳ್ಕೊಂಡಿದ್ರಂತೆ. ಅದೇ ಪ್ರಕಾರ ಇಲ್ಲಿ ಅವರ ಒಂದು ಅಜ್ಜಾರ್ದು ಒಂದು ಜೀವಂತ ಸಮಾಧಿ ಆಗ್ಯಾರ. ಹಂಗಾಗಿ ಇಲ್ಲಿ ಅವರ ಒಂದು ಗದಿಗೆನ ಇಲ್ಲಿ ಇಟ್ಟು ಇವತ್ತಿಗೂ ನಿತ್ಯ ಪೂಜೆ ಕೈಂಕರ್ಯಗಳು ಇಲ್ಲಿ ನಡೀತಾ ಇರ್ತವು. ಅವತ್ತಿಂದ ಹಿಡಿದು ಸುಮಾರು ಒಂದು ಒಂದು ಅರವತ್ತು ಎಪ್ಪತ್ತು ವರ್ಷದಿಂದನೂ ಹಿಡಿದು ಇಲ್ಲಿ ತನಕನೂ ಇವತ್ತಿಗೂ ಅವರು ಐವತ್ತು ವರ್ಷ, ಈ ಒಂದು ಜೂನ್ ತಿಂಗಳಿಗೆ ಐವತ್ತು ವರ್ಷ ಕಂಪ್ಲೀಟ್ ಆಗ್ತೈತಿ ಅವರು ಐಕ್ಯ ಆಗಿ ಈ ಒಂದು ಪ್ಲೇಸಲ್ಲಿ. ಇವತ್ತಿಗೂ ಈ ಒಂದು ಗುಬ್ಬಿ ನಂಜುಂಡೇಶ್ವರರು ಈ ಒಂದು ಭಾಗದಲ್ಲಿ ನಿಜವಾಗ್ಲೂ ಜೀವಂತವಾಗಿದಾರ. ಅವರ ಒಂದು ಪವಾಡಗಳ ಮೂಲಕ ಅವ್ರು ಇವತ್ತಿಗೂ ಜೀವಂತವಾಗಿದಾರ, ನಮ್ಮ ಜೊತೆಗೆ ಅದಾರ ಅನ್ನೋ ಭಾವನೆಯಲ್ಲೇ ಇಲ್ಲಿ ಜನ ಅದಾರ. ಯಾಕಂತಂದ್ರೆ ಅದು ಸತ್ಯ.
ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ಮಕ್ಕಳಾಗ್ಲಾರ್ದವರು ಸಂತಾನ ಫಲಕ್ಕೋಸ್ಕರ ಇಲ್ಲಿ ಬಂದು ಅಜ್ಜರಿಗೆ ಭಕ್ತಿಯಿಂದ ಬೇಡಿಕೊಂಡು ಹೋಗ್ತಾರೆ. ಎಷ್ಟೋ ಜನಕ್ಕೆ ಮಕ್ಕಳಾಗಿರೋವಂಥ ಒಂದು ಇದೂ ಇಲ್ಲಿ ಸಂದರ್ಭನೂ ಇದಾವೆ. ಮುಂಚೆ ಎಲ್ಲ ಇಲ್ಲಿ ಅಜ್ಜಾರ್ದು ಹಳೆ ಗರ್ಭ ಗರ್ಭಗುಡಿ ಇತ್ತಂತೆ. ಅದು ತುಂಬ ಹಳೆಯದಾಗಿ ಆಮೇಲೆ ಬೀಳೋವಂಥ ಸ್ಥಿತಿ ಇದ್ದಾಗ ಇತ್ತೀಚೆಗೆ ಇದನ್ನು ಹೊಸದಾಗಿ ಇರೋಂಥ ಒಂದು ದೇವಸ್ಥಾನನ ಕಟ್ಟಿಸಿ ಅದಕ್ಕೆ ಕಳಸಾರೋಹಣ ಕಾರ್ಯಕ್ರಮನೂ ಮಾಡಿ ಈ ಕಲಾಕೃತಿಯಾದಂಥ ಅದ್ಭುತವಾಗಿ ಮೂಡಿ ಬಂದೈತಿ. ಇಲ್ಲಿ ಒಂದು ಕಲ್ಲಿನ ಮುರುಡೇಶ್ವರ ಶಿಲ್ಪಿಗಳು ಇದನ್ನು ಇಲ್ಲಿ ಕೆತ್ತನೆ ಮಾಡಿದಾರಂತೆ. ಇಲ್ಲಿ ನಮ್ಮ ಅಪ್ಪಾಜಿಯವರೆಲ್ಲ ಇವತ್ತಿಗೂ ಹೇಳ್ತಾ ಇರ್ತಾರೆ, ಅವಾಗೆಲ್ಲ ಅವರು ಚಿಕ್ಕವರಿದ್ದಾಗ ಏನಾದರೂ ಒಂದು ಅವ್ರ ಹತ್ರ ಹೋಗಿ ಅಜ್ಜರ ಹತ್ರ ಹೋಗಿ ಕಷ್ಟಗಳನ್ನು ಹೇಳಿಕೊಂಡ್ರೆ ಅವರು ಏನು ಹೇಳ್ತಾರಲ್ಲ ಅದು ತಿರುಗಿ ಅವರು ಮನೆಗೆ ಹೋಗೋದ್ರಾಗನ ಆ ಪವಾಡ ಆಗಿರುತ್ತಿತ್ತಂತ. ಅಷ್ಟೊಂದು ಶಕ್ತಿಶಾಲಿ ಮಹಾಶಿವಯೋಗಿಗಳು ಅಂತಲೇ ಹೇಳ್ಬೋದು. ನೋಡಿರಿ ಫ್ರೆಂಡ್ಸ್, ಇದೇ ಜಾಗದಲ್ಲಿ ಅವರು ಐಕ್ಯ ಆಗಿರೋದು. ಅವರು ಲಿಂಗೈಕ್ಯರಾದಂಥ ದಿನಾಂಕ ಇಲ್ಲೈತಿ ನೋಡ್ರಿ, ಇಪ್ಪತ್ತಾರು ಆರು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಅಂದರೆ ಈಗ ನೆಕ್ಸ್ಟ್ ಬರೋ ಜೂನ್ ತಿಂಗಳಿಗೆ, ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ದಿನವೇ ಅವರು ಲಿಂಗೈಕ್ಯ ಆಗ್ಯಾರ. ಹಾಗಾಗಿ ಅವತ್ತು ಮಹಾಶಿವಯೋಗಿಗಳದ್ದು ಐವತ್ತನೇ ವರ್ಷದ ಒಂದು ಪುಣ್ಯಾರಾಧನೆ ನಡೀತಾ ನಡೀತದಂತೆ. ಇಂಥ ಪವಾಡ ಪುರುಷರು ದೈವಾಧೀನರಾದಂಥ ಈ ಗುಬ್ಬಿ ಅಜ್ಜನವರ ದರ್ಶನಕ್ಕೆ ನೀವು ಒಂದು ಸಲ ಬಂದು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈ ಒಂದು ಅಜ್ಜರಲ್ಲಿ ಹೇಳಿಕೊಂಡು ಅವರ ಆಶೀರ್ವಾದ ತೆಗೆದುಕೊಂಡು ಹೋಗ್ರಿ ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆಲ್ಲ ಹೇಳ್ತೇನೆ ರೀ ಫ್ರೆಂಡ್ಸ್. ಮತ್ತೊಮ್ಮೆ ನಿಮಗೆಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ನನ್ನ ಈ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು. ಓಂ ನಮಃ ಶಿವಾಯ.